ಎಸ್, ನೇಹಾ ಮನೆಯವರು, ನೇಹಾ ಹೆತ್ತವರು ಲಕ್ಷ್ಮಿ ಹೆಬ್ಬಾಳ್ಕರ್ ಮುಂದೆ ಕಣ್ಣೀರು ಹಾಕಿದ್ದಾರೆ. ಅವಳೇ ನಮ್ಮನೆಯ ಮಹಾಲಕ್ಷ್ಮಿಯಾಗಿದ್ಲು. ಅವಳು ಹುಟ್ಟೋ ಮೊದಲು ನಮಗೇನೂ ಇರಲಿಲ್ಲ. ಆಕೆ ಕಾಲ್ಗುಣದಿಂದ 50 ಎಕರೆ ಆಸ್ತಿ ಮಾಡಿದೆ, 25 ಗಾಡಿ, 50 ಕೋಟಿ ಆಸ್ತಿಯನ್ನು ಸಂಪಾದಿಸಿದ್ದೀನಿ. ಈಗ ನಾವಿದ್ದು ಏನು ಪ್ರಯೋಜನ ಅಂತ ನೇಹಾ ಹೆತ್ತವರು ಲಕ್ಷ್ಮಿ ಹೆಬ್ಬಾಳ್ಕರ್ ಮುಂದೆ ಅಳಲನ್ನು ತೋಡ್ಕೊಂಡಿದ್ದಾರೆ. ವಿದ್ಯಾರ್ಥಿನಿ ನೇಹಾ ನಿವಾಸಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಭೇಟಿ ಕೊಟ್ಟಿದ್ದರು. ಈ ಸಂದರ್ಭದಲ್ಲಿ ದುಃಖವನ್ನು ತೋಡ್ಕೊಂಡಿದ್ದಾರೆ. ನಿರಂಜನ್ ಹಿರೇಮಠ್, ಗೀತಾ ದಂಪತಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಾಂತ್ವನವನ್ನು ಹೇಳಿದ್ದಾರೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಜಗತ್ನ್ಯಾಗ
ಹುಟ್ಟಿದ ಮುಹೂರ್ತನ ಹಂಗಿತ್ತು. ಆಕಿನ ಕಲ್ಗೊಂಡ್ಲೆ ನಾ ಈ ಮಟ್ಟಕ್ಕೆ ಬಂದೆ. ಆಕಿ ಹುಟ್ಟಕ್ಕಿಂತ ಮುಂಚೆಗೆ ನಾವು ಭಾಳ ಮನೆಯಿಂದ ಹೊರಗೆ ಬಂದಿದ್ದೆ, ಬಡತನದಿಂದ ಇದ್ವಿ, ಭಾಳ ಬಡತನದಿಂದ ಬಂದಿದ್ವಿ. ಆಕಿನ ಕಲ್ಗೊಂಡ್ಲೆ ಇವತ್ತು 50 ಎಕರೆ ಜಮೀನು ಮಾಡೇನಿ, 25 ಗಾಡಿ ಮಾಡೇನಿ ರೀ, 50 ಕೋಟಿ ರೂಪಾಯಿ ಆಸ್ತಿ ಬಂದಂಗೆ.
ನಮ್ಮಲ್ಲಿ ದುಡಿದು ತಾಯಿ ಮಗಳ ತಾಯಿ ಮಗಳ ಅಂತಿದ್ದಿಲ್ಲ ನಮ್ಗೆ. ಅಕ್ಕ ತಂಗಿ ಹೊಂಟ ನೋಡ
ಸ್ವಲ್ಪ
ಜನ 150.
ಟಾರ್ಗೆಟ್ ಮಾಡಿದ್ರು ಮೇಡಮ್. ನನ್ನ ಮಗಳ ಮೇಲೆ ಕೆಟ್ಟ ದೃಷ್ಟಿ ಹಾಕಿದ್ರು. ಎಂತ ಮಗ ಸಾಧ್ಯ ಇಲ್ಲ. ವಿಚಿತ್ರ ಆಗಿದ್ವಿ ನನ್ನ ಮಗ.
ನಮ್ಗೊಬ್ಬರಿಗೆ ಮಾಡೋಕೆ ಒನ್ ಟಚ್ ಇಲ್ಲ, ಯಾವಾಗೂ ಮಾತಾಡಿಲ್ಲ. ಅಣ್ಣ, ಅಕ್ಕ, ಅಣ್ಣ, ಆಂಟಿ, ಕಾಕ, ದೊಡ್ಡಮ್ಮ ಎಲ್ಲರಿಗೂ ಅಷ್ಟು ಪ್ರೀತಿ. ಬಂದ ತಕ್ಷಣ ಯಾರು ನನ್ನ ನೇಹ ಗೀತಾ ಅಂತ ಗುರುತಿಸಂಗಿಲ್ಲ, ನೇಹಾರ್ ಮಮ್ಮಿ, ಎಲ್ಲರೂ ನೇಹಾರ್ ಮಮ್ಮಿ. ನಾನು ಮಾತಾಡೋದೇ ಕಡಿಮೆ, ಮತ್ತೆ ಅವಳಿಗೆ ಜನ ಬೇಕು, ಎಲ್ಲರೂ ಮಾತಾಡ್ಸೋದು.
ಹಿಂದೆ ಬಾ ನೋಡು ಸರ್, ಪ್ಲೀಸ್ ಬಾ.
ಭಾರಿ ಧೈರ್ಯ. ನಾನು ಎಲೆಕ್ಷನ್ ನೆಕ್ಸ್ಟ್
ಆಕಿನ ಫೋಟೋ ನೋಡ್ರಿ ಮೇಡಮ್ ನೀವು ಬೇಕಂದ್ರೆ. ಆಕಿನ ಫೇಸ್ ಬೇಕಾದ್ರು ಆಕಿ ಅಷ್ಟು ಆ್ಯಕ್ಟಿವ್ ಅಂದ್ರೆ ಅಷ್ಟು ಯಾರಿಗೆ ಹೆದರ್ತಿದ್ರು ಬೇಕಂದ್ರೆ. ಒಂದ್ಸತಿ ನಮ್ಮ ಗಣೇಶ ಹೋಗ್ಬೇಕಾದ್ರೆ ಕಾಲ್ನಾಗ ಪೊಲೀಸರು ಸ್ವಲ್ಪ ಗದ್ದಲದ ಓಡಾಟ, ಈಕಿನ ಸ್ವಲ್ಪ ಡಿಜೆ ಸಂಬಂಧ ಇವ್ರು ಹೋದಾಗ ಈಕಿ ಒಂದು ದುಗ್ಸಿದ್ರು ಪೊಲೀಸರು.
ಡಿಜೆ ಬಂದು.
ಕೊಳ್ಳೆ ನಿಂತ ನೋಡ್ರಿ ಈಕೆ ಪೊಲೀಸರು. ಯಾರು ತಿಳ್ಕೊಂಡ್ರಿ ನೀವು? ಹ್ಞೂ, ಹೆಂಗೆ ದೂಡ್ಸಿದ್ರಿ ನಮ್ಮ ಪಪ್ಪನ? ಯಾರು ತಿಳ್ಕೊಂಡ್ರಿ ನೀವು ಆಕಿನ? ಅವ್ರನ್ನ ನಮ್ಮ ಪಪ್ಪ ಅವ್ರ. ಚಂದ ಮಾತಾಡ್ರಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ. ಇವರೇ ಬೈದು ಕರ್ಕೊಂಡು ಹೋದ್ರು, ಹಂಗೆ ಅನ್ಬೇಡ ಬಾ ಅಮ್ಮ, ಹಂಗೆಲ್ಲ ಅನ್ಬಾರ್ದು, ಗದ್ದಲದಾಗ ಆಗ್ತಿರ್ತಾವ. ಯಾರ್ದು ಮುಲಾಜಿಲ್ಲ ನೋಡ್ರಿ, ಮತ್ತೆ ಅಷ್ಟು ಬೋಲ್ಡ್.
ಅಷ್ಟು ಧಾರ್ಮಿಕ ರೀ. ಒಂದು ಹನಿ ನೀರು ಕುಡಿತಿದ್ದಿಲ್ರಿ, ಶಿವಪೂಜೆ ಆಗ್ಲಾರ್ದ ಇದು ಬರ್ತರಿ.
ಆಕೆ ಅಂತಿಲ್ರಿ, ರಾಜಕೀಯ ನನಗೆ ಇಷ್ಟ ನೋಡ್ ಪಾಪ ಅಂತ ನಾ ಅಂತಿದ್ದೆ. ನಿಮ್ಮ ಪಪ್ಪ ಒಬ್ರು ಹೋಗಿ ರಾಜಕೀಯ ಸಾಕಾಗಿದ್ವ, ನಮ್ಮ ರಾಜಕೀಯ ಬೇಡ ಅಂತ ಹೇಳ್ತಿದ್ದೆ ನಾ. ಆಕೆ ಒಟ್ಟು ಸೋಷಿಯಲ್ ರೀ ಮೇಡಮ್, ಬರೇ ಮಂದಿ ಮಾತಾಡ್ಸ್ಬೇಕು, ಎಲ್ಲರದು ಕಷ್ಟ ಸುಖ ಕೇಳ್ಬೇಕು. ಆಕೆ ಆ ಮನೋಭಾವನೆ ಭಾಳ. ಆಕಿ ಇಂಗ್ಲೀಷ್ ಎಷ್ಟು ಚಂದ ನೀಟಾಗಿ ಮಾತಾಡ್ತ್ರಿ, ಹಿಂದಿ ಮರಾಠಿ ಮಾತಾಡ್ತೈತ್ರಿ ಮೇಡಮ್. ಇಷ್ಟ ಸಣ್ಣ ಮಕ್ಕಳಂದ್ರೆ ಬಹಳ ಪ್ರೀತಿ ಆಕಿಗೆ. ಇಂಥ ಮಗಳು ನೋಡ್ಕೊಂತ ಹೋದ್ರು ಸಿಗಂಗಿಲ್ಲ ಜಗತ್ನ್ಯಾಗ.
ಹುಟ್ಟಿದ ಮುಹೂರ್ತನ ಹಂಗಿತ್ತು. ಆಕಿನ ಕಲ್ಗೊಂಡ್ಲೆ ನಾ ಈ ಮಟ್ಟಕ್ಕೆ ಬಂದಿದ್ದೆ. ಆಕಿ ಹುಟ್ಟಕ್ಕಿಂತ ಮುಂಚೆಗೆ ನಾವು ಭಾಳ ಮನೆಯಿಂದ ಹೊರಗೆ ಬಂದಿದ್ದೆ, ಬಡತನಿಂದ ಇದ್ವಿ, ಭಾಳ ಬಡತನಿಂದ ಬಂದಿದ್ವಿ. ಆಕಿನ ಕಲ್ಗೊಂಡ್ಲೆ ಇವತ್ತು 50 ಎಕರೆ ಜಮೀನು ಮಾಡೇನಿ, 25 ಗಾಡಿ ಮಾಡೇನಿ ರೀ, 50 ಕೋಟಿ ರೂಪಾಯಿ ಆಸ್ತಿ ಬಂದಾಗೇನಿ.
ನಮ್ಮಲ್ಲಿ ದುಡ್ಡು
ಏ ನಾ ನೀ ಹಿಂಗ್ ಹಿಂಗ್ ಮಾಡಿದ್ರ
ನಮ್ ಲಕ್ಷ್ಮಿ ಇಲ್ಲ ಮೇಡಮ್ ಆಕಿ ಮನೆ ಇದೆ.
ಅಲ್ಲ ಹೆಂಗ್
ಎಲ್ಲರೂ ಅನ್ನೋರು ಆಕಿ.
ವೈನಿ ಮುಖ ನೋಡ್ರಿ ಒಂದಿಟ್ಟ.
ನಮ್ಮ ಮನೆ ಡ್ರೈವರ್ ಕೂಡ ನನ್ನ ಮಗಳ ಹೆಸರು ಇಟ್ಟಾನ್ರಿ ಆಕಿ ಮಗಳಿಗೆ. ಅಕ್ಕರ ನಾನು ನೇಹಾ ಅಂತ ಇಡ್ಲಿ ನನ್ನ ಮಗಳಿಗೆ, ಎರಡನೇ ಮಗಳಿಗೆ ಅಂದ. ಇಡಪ್ಪ, ಮತ್ತು ನಿಮ್ಮ ತಂಗಿನ ಕಳ್ಸಾಕತ್ತೀನಿ ಮದುವೆ ಮಾಡಿ ನೇಹಾ ಅಂತ, ನೀನಾರ ಕರೆದು ರೂಢ ಇಟ್ಕೊ ಮನ್ಯಾಗ ಅಂತ ಹೇಳಿದೆ ನಾನು. ನೇಹಾ ಅಂತ ಹೆಸರಿಟ್ಟಾನ್ರಿ ಮಗಳಿಗೆ.
20 ವರ್ಷದಿಂದ.